ಅಣ್ಣ, ಈಚ್ ಕಡೆ ಬಾ.
ರಕ್ಷಣೆ ಮಾಡುವುದರ ಜೊತೆಗೆ ಹೊರ ರಾಜ್ಯಗಳಲ್ಲಿ ಬಂದಿರತಕ್ಕಂಥ ಅನ್ಯ ಭಾಷೆಯರಿಗೆ ನಾವು ಕನ್ನಡವನ್ನ ಕಲಿಸುವುದರ ಜೊತೆ
ಚಿಂಚೋಳಿಯಲ್ಲಿ ನವಕರ್ನಾಟಕ ಜನಪರ ಸಮಿತಿ ಸಂಘಟನೆ ವತಿಯಿಂದ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡಿ ಕೆಲಸವನ್ನ ನೀಡಬೇಕು ಹಾಗೂ ಅವರ ನವಕರ್ನಾಟಕ ಜನಪರ ಸಮಿತಿ ಸಂಘಟನೆ ತಾಲೂಕಾ ಅಧ್ಯಕ್ಷರಾದ ಶಿವಪ್ರಕಾಶ್ ಕಟ್ಟಿಮನಿ ನೇತೃತ್ವದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚಿಂಚೋಳಿ ಪಿಎಸ್ಐ ಗಂಗಮ್ಮ ಮೇಡಂ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಬಸವರಾಜೇಶ್ವರಿ ಹಾಲು ಕಾರ್ಯಕ್ರಮ ನವಕರ್ನಾಟಕ ಜನಪರ ಸಮಿತಿ ಸಂಘಟನೆ ತಾಲೂಕಾ ಅಧ್ಯಕ್ಷರಾದ ಶಿವಪ್ರಕಾಶ್ ಕಟ್ಟಿಮನಿ, ಮಲ್ಲಿಕಾರ್ಜುನ್ ಪಾಲಾಮೂರ್, ನಾಗಪ್ಪ ಮೈಲಾವರ್, ಸುರೇಶ್ ದೇಶಪಾಂಡೆ, ಯಲಲಿಂಗ್ ದಂಡಿನ್, ಶರಣು ತೇಗಲಗತಿಪ್ಪಿ, ಅಂಬರೀಶ್ ಹೊಸ್ಮನಿ ಮತ್ತು ವಿವಿಧ ಕನ್ನಡಪರ ಸಂಘಟನೆ ಅಧ್ಯಕ್ಷರು ಹಾಗೂ ನವಕರ್ನಾಟಕ ಜನಪರ ಸಮಿತಿ ಸಂಘಟನೆಯ ಕಾರ್ಯಕರ್ತರು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮ ಮುನ್ನ ಚಿಂಚೋಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಚಂದಾಪುರ ಗಾಂಧಿ ಚೌಕ್ವರೆಗೆ ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು.
ಅವರ ಎಲ್ಲ ಸಂಗಡಿಗರಿಗೆ, ಸದಸ್ಯರಿಗೆ ಮೊದಲಿಗೆ ಈ ಕಾರ್ಯಕ್ರಮದ ಮುಖಾಂತರ ಅಭಿನಂದನೆಯನ್ನ ಹೇಳ್ತಾ, ಇವತ್ತು ಕನ್ನಡವನ್ನ ಉಳಿಸಬೇಕು, ಕನ್ನಡ ನೆಲ ಜಲ ರಕ್ಷಣೆಯನ್ನ ಮಾಡಬೇಕು ಎಂಬ ಹಿತಚಿಂತನೆಯನ್ನ ಇಟ್ಕೊಂಡು ಇವತ್ತ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ಎಲ್ರಿಗೂ ಕೂಡ ಅರವತ್ತೊಂಬತ್ತನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಮ್ಮೆಲ್ಲರೂ ತಿಳಿಸ್ತಾ, ಈಗಾಗಲೇ ಪ್ರಾಸ್ತಾವಿಕ ನುಡಿಗಳ ಮುಖಾಂತರ ಸಹೋದರ ಶಿವಪ್ರಕಾಶ್ ಕಟ್ಟಿಮನಿಯವರು ಮಾತಾಡಿದ್ದಾರೆ. ಇವತ್ತು ಇಂದಿನ ಕರ್ನಾಟಕವನ್ನ ಹಿಂದೆ ಮೈಸೂರು ರಾಜ್ಯವಾಗಿತ್ತು. ಇದಕ್ಕೆ ಮೈಸೂರು ರಾಜ್ಯ ಆಗೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಅನೇಕ ಅನೇಕ ಮಹನೀಯರ ಹೋರಾಟ, ಶ್ರಮವನ್ನ ಇವತ್ತ ನಾವು ನೆನಪುಕೊಳ್ಬೇಕಾಗ್ತದ. ಇವತ್ತ ಏನು ಮೈಸೂರು ರಾಜ್ಯ ಆಯಿತು ನವೆಂಬರ್ ಒಂದು ಹತ್ತೊಂಬತ್ ನೂರ ಐವತ್ತಾರರಲ್ಲಿ, ಇದರಲ್ಲಿ ನಾಲ್ಕು ಪ್ರಾಂತ್ಯಗಳಾಗಿ ಏನು ಮೈಸೂರು ಸಂಸ್ಥಾನ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಅಂತೇಳಿ ನಾಲ್ಕು ಪ್ರಾ- ಪ್ರಾಂತ್ಯಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವೆಲ್ಲವನ್ನು ದಕ್ಷಿಣ ಭಾರತದಲ್ಲಿ ಕನ್ನಡ ಭಾಷೆಯನ್ನ ಮಾತಾಡ್ತಕ್ಕಂಥ ಎಲ್ಲ ಸಂಸ್ಥೆಗಳನ್ನು ಒಂದ್ ಕಡೆ ಸೇರಿಸಿ ಕರ್ನಾಟಕ ರಾಜ್ಯವನ್ನ ನಾಮಕರಣ ಮಾಡಿರ್ತಕ್ಕಂಥದ್ದು ಹತ್ತೊಂಬತ್ ನೂರ ಎಪ್ಪತ್ಮೂರು ನವೆಂಬರ್ ಒಂದೊಂದು ಎಂಬಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅನೇಕ ಬುದ್ಧಿಜೀವಿಗಳ, ಕನ್ನಡ ಕನ್ನಡ ಪರ ಸಂಘಟನೆಗಳ ಹಾಗೂ ಕವಿಗಳ ಹಾಗೂ ಇನ್ನಿತರ ಇದೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ದಿನದಲ್ಲಿ ಅವರನ್ನು ನಾವು ಕೂಡ ನೆನಪು ಹೋಗ್ಬೇಕಾಗ್ತದೆ ಎಂಬಕ್ಕಂಥದ್ದನ್ನ ಹೇಳ ಬಯಸ್ತೇನೆ. ಇವತ್ತು ಮೊದಲಿಗೆ ನಾವು ಕನ್ನಡ ಮಾತನಾಡುವುದರ ಜೊತೆಗೆ ಕನ್ನಡ ನೆಲ ಜಲ ರಕ್ಷಣೆ ಮಾಡುವುದರ ಜೊತೆಗೆ ಹೊರ ರಾಜ್ಯಗಳಲ್ಲಿ ಬಂದಿರತಕ್ಕಂಥ ಅನ್ಯ ಭಾಷೆಯರಿಗೆ ನಾವು ಕನ್ನಡವನ್ನ ಕಲಿಸುವುದರ ಜೊತೆಗೆ ನಾವು ಕೂಡ ದಿನನಿತ್ಯ ಕನ್ನಡವನ್ನ ಬಳಕೆ ಮಾಡಿದಾಗ ಮಾತ್ರ ಕನ್ನಡದ ಶ್ರೀಮಂತಿಕೆ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಎಂಬಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡದ. ಹಾಗಾಗಿ ನಾವೆಲ್ಲರೂ ಕೂಡ ಏನು ನಾವು ಮಾಡ್ತಕ್ಕಂಥ ದಿನನಿತ್ಯ ವ್ಯವಹಾರದಲ್ಲಿ ನಾವು ಅತಿ ಹೆಚ್ಚು ಕನ್ನಡವನ್ನ ಬಳಕೆ ಮಾಡಬೇಕು. ಈಗಾಗಲೇ ವಾಣಿಜ್ಯ ವ್ಯವಹಾರ ಎಲ್ಲ ಅಂಗಡಿಗಳಲ್ಲಿ ನಾಮಫಲಕ ಮೇಲೆ ಅರವತ್ತು ಪರ್ಸೆಂಟ್ ಕನ್ನಡವನ್ನ ಬಳಸ್ಬೇಕಂತ ಹೇಳಿ ಈಗಾಗಲೇ ಆದೇಶವನ್ನ ಆದೇಶವನ್ನು ಮಾಡಲಾಗಿದೆ. ಅದೇ ರೀತಿ ನಾವೆಲ್ಲರೂ ಕೂಡ ಇವತ್ತ ಕರ್ನಾಟಕದಲ್ಲಿ ಹೊರ ರಾಜ್ಯಗಳಿಂದ ಬಂದಿರತಕ್ಕಂಥ ಎಷ್ಟೋ ಉದ್ಯೋಗಸ್ಥರಿದ್ದಾರೆ. ಇವತ್ತು ಹಲವಾರು ಕಂಪನಿಗಳು ನಮ್ಮ ಕರ್ನಾಟಕದಲ್ಲಿ ಇದ್ರೂ ಕೂಡ ಕನ್ನಡ ಕನ್ನಡಿಗರಿಗೆ ಪ್ರಥಮ ಆದ್ಯತೆಯನ್ನ ನೀಡ್ಲಿಕ್ಕಾಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರೇ ಪ್ರಥಮ ಪ್ರಾತಿನಿಧ್ಯವನ್ನ ಎಲ್ಲ ಕಾರ್ಖಾನೆಗಳ ಕಾರ್ಖಾನೆಗಳಾಗಿರ್ಬೋದು, ಇನ್ನಿತರ ಯಾವುದೇ ಅಲ್ಲಿ ಕರ್ನಾಟಕ ಕನ್ನಡಿಗರಿಗೆ ಮೊದಲೇ ಆದ್ಯತೆಯನ್ನ ನೀಡಬೇಕಂತ ಏನು ಹೋರಾಟ ಅನಿವಾರ್ಯತೆ ಎಂಬಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತು ಈ ಕನ್ನಡ ನಾಡನ್ನ ಶ್ರೀಗಂಧದ ನಾಡು, ತಾಯಿ ಭುವನೇಶ್ವರಿ ನಾಡು ಅಂತ ಹತ್ತು ಹಲವಾರು ಏನು ಹೆಸರುಗಳಿಂದ ನಾವು ಕರಿತೀವಿ. ಇವತ್ತ ಈ ನಾಡಿನಲ್ಲಿ ಹುಟ್ಟಬೇಕಾದ್ರೆ ನಮಗ್ ಬಹಳಷ್ಟು ಹೆಮ್ಮೆ ಅದ. ಯಾಕಪ್ಪ ಅಂದ್ರೆ ಇವತ್ತು ಈ ನಾಡಿನಲ್ಲಿ ಹಚ್ಚ ಹಸಿರಿಂದ ಕೂಡಿರ್ತಕ್ಕಂಥ ಬೆಟ್ಟ, ಗುಡ, ನದಿಗಳು, ಸರೋವರಗಳು, ಇವತ್ತು ಎಷ್ಟೋ ದಾಸರು, ಶರಣರು, ಶಿವಶರಣರು, ಕವಿಗಳು, ಏನು ಮಹನೀಯರು ಹುಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ ನಾವು ಹುಟ್ಟಿರ್ತಕ್ಕಂಥದ್ದು ನಮ್ಮ ಹೆಮ್ಮೆ ಎಂಬಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ.
ಕಾರ್ಯಕ್ರಮ ಮುನ್ನ ಚಿಂಚೋಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಚಂದಾಪುರ ಗಾಂಧಿ ಚೌಕ್ವರೆಗೆ ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿತ್ತು. ನಾಗರಾಜ್ ಪಾಟೀಲ್, C nine Kannada, Chincholi.